ನಮಸ್ಕಾರ ವೀಕ್ಷಕರೇ, ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ಕಾರ್ತೀಕ. ಅಮ್ಮ ತಾಯಿ ದುಡ್ಡು ಕೊಡಿ, ಜಗತ್ತಿನ ಎದುರು ಭಿಕ್ಷಾ ಪಾತ್ರೆ ಹಿಡಿದ ಪಾಕ್. ರಣಹೇಡಿ ಸೈನಿಕರಿಗೂ ಪಾಕ್ ಜನರೇ ದುಡ್ಡು ಕೊಡಬೇಕಂತೆ. ಎಟಿಎಂನಲ್ಲೂ ದುಡ್ಡಿಲ್ಲ, ಖಜಾನೆಯಲ್ಲೂ ಕಾಸಿಲ್ಲ. ಇದೇ ಈ ಹೊತ್ತಿನ ವಿಶೇಷ ಪಾಕ್ ಲಬ್ ಲಬ್ಬೋ. ಉಗ್ರರನ್ನ ಪೊರೆದು ಪೋಷಿಸಲು Pakistan ಕ್ಕೆ ದುಡ್ಡು ತನ್ನಿಂತಾನೇ ಹರಿದು ಬರುತ್ತೆ. ಆದ್ರೆ ತನ್ನ ದೇಶದ ಜನರನ್ನ ಸಾಕಲು, ತನ್ನ ದೇಶದ ಸೇನೆಯನ್ನ ಸಲಹಲು Pakistan ಬಳಿ ದುಡ್ಡಿಲ್ಲ. ಇದು Pakistan ದ ನಿಜವಾದ ಅವತಾರ. ಈಗ Pakistan ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ಅಮ್ಮ ತಾಯಿ ಭಿಕ್ಷೆ ಹಾಕಮ್ಮ ಅನ್ನೋ ರೀತಿ ಜಗತ್ತಿನ ಎಲ್ಲಾ ರಾಷ್ಟ್ರಗಳ ಎದುರು ಭಿಕ್ಷಾ ಪಾತ್ರೆ ಹಿಡಿದು ನಿಂತಿದೆ. ಬಿಕಾರಿ Pakistan ದ ಕತೆ ಹೇಗಿದೆ ಅಂತ ನೋಡೋಣ ಬನ್ನಿ. ಭಾರತದ ವಿರುದ್ಧ ಕಾಲು ಕೆರೆದುಕೊಂಡು ಜಗಳಕ್ಕೆ ಬಂದಿದ್ದ Pakistan ದ ಪರಿಸ್ಥಿತಿ ಯಾರಿಗೂ ಬೇಡವಾಗಿದೆ. ಪಹಲ್ಗಾಮ್ ಉಗ್ರರ ದಾಳಿಯ ಬಳಿಕ ಭಾರತ ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತೋ ಅನ್ನೋ ಗೊತ್ತಾಗದೆ Pakistan ಒದ್ದಾಡಿ ಹೋಗಿತ್ತು. ಈಗ ಭಾರತ Pakistan ದ ಒಳಗೆ ನುಗ್ಗಿ ಅಲ್ಲಿಂದ ಉಗ್ರರ ಶಿಬಿರಗಳನ್ನ ಧ್ವಂಸ ಮಾಡಿದೆ. ಇದಾದ ಬಳಿಕ ಭಾರತಕ್ಕೆ ಬುದ್ಧಿ ಕಲಿಸ್ತೀನಿ ಅಂತ ಬೊಗಳೆ ಬಿಟ್ಟಿದ್ದ Pakistan ಕ್ಕೆ ಭಾರತ ಆಪರೇಷನ್ ಸಿಂಧೂರದ ಮೂಲಕ ಸರಿಯಾಗಿ ಪಾಠ ಕಲಿಸಿದೆ. ಸತತ ಎರಡು ದಿನ ನಡೆದಿರೋ ದಾಳಿ ಪ್ರತಿ ದಾಳಿಯಲ್ಲಿ ಭಾರಿ ಹಾನಿ ಅನುಭವಿಸಿದೆ. ಇದಾದ ಬಳಿಕ ಈಗ ತನಗೆ ನೆರವು ನೀಡುವಂತೆ ಜಗತ್ತಿನ ಎದುರು ಭಿಕ್ಷಾ ಪಾತ್ರೆ ಹಿಡಿದು ನಿಂತಿದೆ. ದಯವಿಟ್ಟು ನಮಗೆ ಹಣದ ಸಹಾಯ ಮಾಡಿ ಅಂತಿದೆ ಪಾಕ್. ಆರ್ಥಿಕ ಹೊಡೆತ ಬಿದ್ದಿದ್ರೂ ಯುದ್ಧೋನ್ಮಾದಕ್ಕಿಲ್ಲ ಬ್ರೇಕ್.
ದಯವಿಟ್ಟು ಸಹಾಯ ಮಾಡಿ, ದಯವಿಟ್ಟು ನಮಗೆ ಸಹಾಯ ಮಾಡಿ ಅಂತ Pakistan ಜಗತ್ತಿನ ಎಲ್ಲ ರಾಷ್ಟ್ರಗಳಿಗೆ ಮನವಿ ಮಾಡಿದೆ. ಅದರಲ್ಲೂ Pakistan ದ ಸ್ನೇಹಿತರಿಗೆ ಹಣಕ್ಕಾಗಿ ದುಂಬಾಲು ಬೀಳ್ತಿದೆ. ಒಂದು ವೇಳೆ ಭಾರತ ಏನಾದರೂ ಯುದ್ಧ ಮಾಡಿದ್ರೆ ತಾನು ಸಂಕಷ್ಟಕ್ಕೆ ಸಿಲುಕುತ್ತೇನೆ, ಭಾರತದ ದಾಳಿಯನ್ನ ತಡೆದುಕೊಳ್ಳಬೇಕಾದ್ರೆ ತನಗೆ ಸಹಾಯ ಮಾಡಿ ಅಂತ ಗೋಗರಿಯುತ್ತಿದೆ. ಆದರೆ ಭಾರತದ ಜೊತೆಗೆ ಸಂಘರ್ಷ ಮಾಡ್ತಿರುವುದರಿಂದ Pakistan ಕ್ಕೆ ಯಾರೂ ಸಹಾಯ ಮಾಡಲು ಮುಂದಾಗ್ತಿಲ್ಲ. ಆದರೂ ಸಹ ದಯವಿಟ್ಟು ನಮಗೆ ಸಹಾಯ ಮಾಡಿ ಅಂತ Pakistan ದುಂಬಾಲು ಬೀಳ್ತಿದೆ. ಆರ್ಥಿಕವಾಗಿ ಭಾರಿ ಹೊಡೆತ ಬಿದ್ದಿದ್ರೂ Pakistan ದಲ್ಲಿ ಯುದ್ಧೋನ್ಮಾದಕ್ಕೆ ಮಾತ್ರ ಬ್ರೇಕ್ ಬಿದ್ದಿಲ್ಲ. ಅಲ್ಲಿನ ಮಾಧ್ಯಮಗಳು ಭಾರತಕ್ಕೆ ತಕ್ಕ ಪಾಠ ಕಲಿಸಿ ಅಂತ ಹೇಳ್ತಿವೆ. ಭಾರತ Pakistan ದ ನಡುವಿನ ಸಂಘರ್ಷದ ಸ್ಥಿತಿ ಯುದ್ಧಕ್ಕೆ ದಾರಿ ಮಾಡಿಕೊಟ್ರೆ Pakistan ಅದನ್ನ ಸಮರ್ಥವಾಗಿ ನಿಭಾಯಿಸುತ್ತಾ? ದೊಡ್ಡ ಮಟ್ಟದ ಯುದ್ಧ ಸಂಭವಿಸಿದರೆ ಅದನ್ನ ತಡೆದುಕೊಳ್ಳಲು Pakistan ಕ್ಕೆ ಸಾಧ್ಯವಿದೆಯೇ? ಐಎಂಎಫ್, ವಿಶ್ವ ಬ್ಯಾಂಕ್ ನೀಡಿದ್ದ ಸಾಲದಿಂದ Pakistan ದ ಆರ್ಥಿಕತೆ ಎಷ್ಟೋ ಚೇತರಿಕೆ ಕಂಡಿದೆ. ಈಗ ಮಾಡಿಕೊಂಡಿರೋ ಸಾಲವೇ Pakistan ಕ್ಕೆ ಮುಳುವಾಗುತ್ತಾ ಅಂತ ನೋಡೋಣ ಬನ್ನಿ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ Pakistan ದಿವಾಳಿಯಾಗುವ ಹಂತವನ್ನ ತಲುಪಿಬಿಟ್ಟಿತ್ತು. ಆಗೇನಾದರೂ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಮತ್ತು ವಿಶ್ವ ಬ್ಯಾಂಕ್ Pakistan ಕ್ಕೆ ಆರ್ಥಿಕ ನೆರವು ನೀಡಿದ್ವು. ಐಎಂಎಫ್ ಮತ್ತು ವಿಶ್ವ ಬ್ಯಾಂಕ್ ನೀಡಿದ ಆರ್ಥಿಕ ನೆರವನ್ನು ಬಳಸಿಕೊಂಡು ಹೇಳಿದಂತೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ Pakistan ದಲ್ಲಿ ಉಂಟಾಗಿದ್ದ ಪ್ರವಾಹ ಅಲ್ಲಿನ ರೈತರ ಜೀವನವನ್ನ ಹಿಂಡಿ ಹಿಪ್ಪೆ ಮಾಡಿಬಿಟ್ಟಿದೆ. ಹಾಗಿದ್ರೆ ಅಲ್ಲಿನ ಆರ್ಥಿಕ ಪರಿಸ್ಥಿತಿ ಹೇಗಿದೆ ಅಂತ ನೋಡುವುದಾದ್ರೆ, ಐಎಂಎಫ್, ವಿಶ್ವ ಬ್ಯಾಂಕ್ ಸಾಲ ನೀಡಿದ ಬಳಿಕ Pakistan ದ ಆರ್ಥಿಕತೆ ಚೇತರಿಕೆ ಕಾಣುತ್ತಿದೆ.
ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಐಎಂಎಫ್ Pakistan ಕ್ಕೆ ಏಳು ಬಿಲಿಯನ್ ಡಾಲರ್ ನೆರವು ನೀಡಿತ್ತು. ಆದರೆ ಈಗ ಭಾರತದ ಜೊತೆ ಸಂಘರ್ಷ ಎದುರಾದರೆ Pakistan ದಲ್ಲಿ ತೀವ್ರ ಅಸ್ಥಿರತೆ ಸೃಷ್ಟಿಯಾಗಲಿದೆ. ತೀವ್ರ ಹಣದುಬ್ಬರದಿಂದ ಪ್ರಸ್ತುತ Pakistan ದ ಆರ್ಥಿಕತೆಗೆ ತೀವ್ರ ಸಂಕಷ್ಟ ಎದುರಾಗಿದ್ದು, ಇಂಥ ಸಂದರ್ಭದಲ್ಲಿ Pakistan ಸಂಘರ್ಷಕ್ಕೆ ಮುಂದಾದರೆ ಅದರ ಆರ್ಥಿಕತೆಗೆ ಹೆಚ್ಚು ಹಾನಿಯಾಗುವ ಸಾಧ್ಯತೆಗಳಿವೆ. ಈಗೇನಾದರೂ ಸಂಘರ್ಷ ಮತ್ತಷ್ಟು ದಿನ ಮುಂದುವರೆದ್ರೆ ಭಾರತಕ್ಕೆ ಹೋಲಿಸಿದರೆ Pakistan ದ ಆರ್ಥಿಕತೆಗೆ ತೀವ್ರ ಹೊಡೆತ ಬೀಳಲಿದೆ. ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ದಿವಾಳಿ ಅಂಚಿನಲ್ಲಿದ್ದ Pakistan ಕ್ಕೆ ಐಎಂಎಫ್, ವಿಶ್ವ ಬ್ಯಾಂಕ್, ಅದರ ಮಿತ್ರ ರಾಷ್ಟ್ರಗಳು ಆರ್ಥಿಕ ನೆರವು ನೀಡುವ ಮೂಲಕ ದಿವಾಳಿ ಆಗೋದನ್ನ ತಪ್ಪಿಸಿದ್ವು. ಐಎಂಎಫ್, ವಿಶ್ವ ಬ್ಯಾಂಕ್, ಮಿತ್ರ ರಾಷ್ಟ್ರಗಳ ನೆರವು ನೀಡಿದ್ರೂ Pakistan ದ ಆರ್ಥಿಕತೆ ಅಲ್ಪ ಮಟ್ಟಿಗೆ ಚೇತರಿಕೆ ಕಂಡಿದೆ. Pakistan ಸುಮಾರು ನೂರ ಮೂವತ್ತೊಂದು ಬಿಲಿಯನ್ ಡಾಲರ್ ಸಾಲದ ಹೊರೆ ಹೊತ್ತುಕೊಂಡಿದ್ದು, ಆರ್ಥಿಕತೆಯ ಒಟ್ಟಾರೆ ಮೌಲ್ಯಕ್ಕಿಂತಲೂ ಹೆಚ್ಚು ಸಾಲ Pakistan ದ ಮೇಲಿದೆ. ಇದರ ಜೊತೆಗೆ Pakistan ದ ಬಳಿ ಇರುವ ವಿದೇಶಿ ವಿನಿಮಯ ಮೀಸಲು ಬಹಳ ಕಡಿಮೆ ಇದ್ದು, ಕೇವಲ ಮೂರು ತಿಂಗಳು ನಿಭಾಯಿಸಲು ಬಾರದ Pakistan ಕ್ಕೆ India ಜೊತೆ ಯುದ್ಧ ಮಾಡೋ ತೆವಲು ಶುರುವಾಗಿದೆ. ಇದೇ ಕಾರಣಕ್ಕೆ ತಲೆ ಮಾಸಿದ ಉಗ್ರರ ಮೂಲಕ ಹಿಂಬಾಗಿಲ ಯುದ್ಧಕ್ಕೆ ಕೈ ಹಾಕಿತ್ತು. ಹೀಗಾಗಿ ಭಾರತದ ವಿರುದ್ಧ ಹಿಂಬಾಗಿಲ ಯುದ್ಧಕ್ಕೆ ಕೈ ಹಾಕಿದ್ದ Pakistan ಕ್ಕೆ ಭಾರತ ಮುಟ್ಟಿ ನೋಡಿಕೊಳ್ಳುವಂತೆ ಪೆಟ್ಟು ಕೊಟ್ಟಿದೆ. ಸರ್ಜಿಕಲ್ ಸ್ಟ್ರೈಕ್, ಏರ್ ಸ್ಟ್ರೈಕ್ಗಿಂತ ದೊಡ್ಡ ಮಟ್ಟದ ದಾಳಿಯನ್ನ ಮಾಡಿದೆ. Pakistan ದ ಒಳಗೆ ನುಗ್ಗಿ ಹೊಡೆದಿದೆ. Pakistan ದ ಪಂಜಾಬ್, ಪಾಕ್ ಆಕ್ರಮಿತ ಕಾಶ್ಮೀರಗಳಲ್ಲಿದ್ದ ಒಂಬತ್ತು ನಗರಗಳ ಇಪ್ಪತ್ತೊಂದು ಸೇನಾ ಶಿಬಿರಗಳನ್ನ ಭಾರತ ಧ್ವಂಸ ಮಾಡಿದೆ. ಸುಮಾರು ನೂರಕ್ಕೂ ಹೆಚ್ಚು ಉಗ್ರರನ್ನ ಹೊಡೆದುರುಳಿಸಲಾಗಿದೆ ಅಂತ ಭಾರತ ಸರ್ಕಾರ ಮಾಹಿತಿ ನೀಡಿದೆ. ಪಹಲ್ಗಾಮ್ ಉಗ್ರರ ದಾಳಿಗೆ ಭಾರತ ಪ್ರತೀಕಾರ ತೆಗೆದುಕೊಳ್ಳುತ್ತೆ ಎನ್ನುವುದಕ್ಕೆ Pakistan ಕ್ಕೆ ಗೊತ್ತಿತ್ತು. ಆದರೆ ಭಾರತ ಈ ಮಟ್ಟಿಗೆ Pakistan ಕ್ಕೆ ಚುರುಕು ಮುಟ್ಟಿಸುತ್ತೆ ಅಂತ ಊಹಿಸಿರಲಿಲ್ಲ. ಭಾರತ ನಡೆಸಿದ ಆಪರೇಷನ್ ಸಿಂಧೂರಕ್ಕೆ Pakistan ತಿರುಗೇಟು ಕೊಡಲು ಮುಂದಾಗಿತ್ತು. ಆದರೆ ಅದು ಕೂಡ ವಿಫಲವಾಗಿದೆ. ಏನೋ ಮಾಡೋಕೆ ಹೋಗಿ ಏನೋ ಮಾಡಿಕೊಂಡ್ರು ಅಂತಾರಲ್ಲ, Pakistan ದ ಪರಿಸ್ಥಿತಿ ಹಾಗಾಗಿದೆ. ಭಾರತದ ಮೇಲೆ ದಾಳಿ ಮಾಡಲು ಹೋಗಿ ಎಡವಟ್ಟು ಮಾಡಿಕೊಂಡಿದೆ. Pakistan ದ ಅಟ್ಯಾಕ್ಗೆ ಭಾರತ ಮಾಡಿದ ಕೌಂಟರ್ ಅಟ್ಯಾಕ್ನಲ್ಲಿ Pakistan ಸೇನೆಯ ಅಸಲಿಯತ್ತು ಬಯಲಾಗಿದೆ. ಪಾಕ್ ಸೇನೆಯ ಅಸಲಿಯತ್ತು ಬಯಲಾಗುತ್ತಿದ್ದಂತೆ ಇಡೀ ಜಗತ್ತು ಮುಸಿ ಮುಸಿ ಅಂತ ನಗೋಕೆ ಶುರು ಮಾಡಿದೆ.
Pakistan ಅನ್ನೋದು ಅದೆಷ್ಟೋ ಬರ್ಬಾದಾಗಿದೆ ಅನ್ನೋದಕ್ಕೆ ಅಲ್ಲಿನ ಸರ್ಕಾರ ಹೊರಡಿಸಿರುವ ಒಂದು ಆದೇಶವೇ ಉತ್ತಮ ಸಾಕ್ಷಿಯಾಗಿದೆ. ಪಹಲ್ಗಾಮ್ನಲ್ಲಿ ಉಗ್ರರು ದಾಳಿ ಮಾಡಿದ ಬಳಿಕ ಭಾರತ Pakistan ದ ಮೇಲೆ ಕೆಲವು ನಿರ್ಬಂಧಗಳನ್ನು ಹೇರಿತ್ತು. ಇದರಿಂದಾಗಿ Pakistan ದ ಪರಿಸ್ಥಿತಿ ಇನ್ನೂ ಹದಗೆಟ್ಟಿದೆ. Pakistan ದ ಜೊತೆಗಿನ ಎಲ್ಲಾ ಸಂಬಂಧಗಳನ್ನು ಕಡಿದುಕೊಂಡಿರುವುದರಿಂದ Pakistan ಕ್ಕೆ ಮರ್ಮಾಘಾತ ನೀಡಿದೆ. ಅದರ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಪಹಲ್ಗಾಮ್ನಲ್ಲಿ ತಲೆಮಾಸಿದ ಉಗ್ರರು ದಾಳಿ ಮಾಡಿದ್ರು. ಹಮಾಸ್ ಸ್ಟೈಲ್ನಲ್ಲಿ ನಡೆದಿದ್ದ ಈ ದಾಳಿ ಇಡೀ ಭಾರತಕ್ಕೆ ಭಾರತವನ್ನೇ ಕಂಗೆಡಿಸಿತ್ತು. ಧರ್ಮ ಯಾವುದು ಅಂತ ತಿಳಿದುಕೊಂಡು ಉಗ್ರರು ದಾಳಿ ನಡೆಸಿದ್ರು. ಇದು ಭಾರತೀಯರಿಗೆ ಫುಲ್ ಶಾಕ್ ಕೊಟ್ಟಿತ್ತು. ಹೀಗಾಗಿ Pakistan ದ ವಿರುದ್ಧ ಪ್ರತೀಕಾರ ತೀರಿಸಿಕೊಳ್ಳಲೇಬೇಕು. ಆ ಪ್ರತೀಕಾರ ಹೇಗಿರಬೇಕು ಅಂದ್ರೆ Pakistan ಅನ್ನೋ ದೇಶ ಮತ್ತೊಮ್ಮೆ ಭಾರತವನ್ನ ಕೆಣಕಬಾರದು, ಆ ರೀತಿ ಇರಬೇಕು ಅಂತ ದೇಶದ ಜನ ಸರ್ಕಾರದ ಮೇಲೆ ಒತ್ತಡ ಹೇರಿದ್ರು. ಜನರ ಆಕ್ರೋಶವನ್ನ ಗಣನೆಗೆ ತೆಗೆದುಕೊಂಡ ಸರ್ಕಾರ Pakistan ದ ವಿರುದ್ಧ ಪ್ರತೀಕಾರ ತೆಗೆದುಕೊಳ್ಳಲು ಸೇನೆಗೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಿತ್ತು. ತನಗೆ ಸಿಕ್ಕ ಸ್ವಾತಂತ್ರ್ಯವನ್ನ ಬಳಸಿಕೊಂಡ ಸೇನೆ Pakistan ಕ್ಕೆ ಮುಟ್ಟಿ ನೋಡಿಕೊಳ್ಳುವಂತೆ ಹೊಡೆತ ಕೊಟ್ಟಿದೆ. Pakistan ದಲ್ಲಿ ಎಟಿಎಂನಿಂದ ಹಣ ವಿತ್ ಡ್ರಾ ಮೇಲೆ ಮಿತಿ. ಮೂರು ಸಾವಿರ Pakistan ರೂಪಾಯಿ ಡ್ರಾಗೆ ಮಾತ್ರ ಅನುಮತಿ. ಭಾರತ ಹಿಂದಿನಿಂದಲೂ Pakistan ಕ್ಕೆ ಎಚ್ಚರಿಕೆ ಕೊಡುತ್ತಲೇ ಬಂದಿತ್ತು. ಭಾರತದ ವಿರುದ್ಧ ಯುದ್ಧ ಬಿಡಿ, ಸಂಘರ್ಷ ನಡೆದ್ರೂ Pakistan ಭೂಪಟದಿಂದಲೇ ಅಳಿಸಿ ಹೋಗುತ್ತೆ, ಹೀಗಾಗಿ ಭಾರತದ ತಂಟೆಗೆ ಬರಬೇಡಿ ಅಂತ ಹೇಳಿತ್ತು. ಇಷ್ಟಾದ್ರೂ ಕಪಿ ಬುದ್ಧಿಯ Pakistan ಭಾರತವನ್ನ ಕೆಣಕಿತ್ತು. ಈಗ ಅದಕ್ಕೆ ತಕ್ಕ ಪ್ರತಿಫಲ ಅನುಭವಿಸ್ತಿದೆ. Pakistan ದಲ್ಲಿ ಎಷ್ಟರ ಮಟ್ಟಿಗೆ ಹಣದ ಕೊರತೆ ಎದುರಾಗಿದೆ ಅಂದ್ರೆ Pakistan ದ ಪ್ರಜೆಗಳು ಎಟಿಎಂನಿಂದ ಕೇವಲ ಮೂರು ಸಾವಿರ ಪಾಕಿಸ್ತಾನಿ ರೂಪಾಯಿಗಳನ್ನ ಮಾತ್ರ ಡ್ರಾ ಮಾಡಿಕೊಳ್ಳಲು ಮಿತಿ ಹೇರಲಾಗಿದೆ. ಅದಕ್ಕಿಂತ ಹೆಚ್ಚಿನ ಹಣ ಡ್ರಾ ಮಾಡದಂತೆ ಅಲ್ಲಿನ ಸರ್ಕಾರ ಸೂಚಿಸಿದ್ದು, ಸಂಕಷ್ಟದ ಸಮಯದಲ್ಲಿ ತಮ್ಮ ಜೊತೆ ನಿಲ್ಲುವಂತೆ ಮನವಿ ಮಾಡಿದೆ.
ಪಹಲ್ಗಾಮ್ ದಾಳಿಯ ಬಳಿಕ Pakistan ದ ಮೇಲೆ ಭಾರತ ಹಲವು ನಿರ್ಬಂಧಗಳನ್ನು ಹೇರಿತ್ತು. Pakistan ದಿಂದ ಆಮದಾಗೋ ಹಲವು ವಸ್ತುಗಳನ್ನ ನಿಷೇಧ ಮಾಡಿತ್ತು. ಇದು Pakistan ದ ಆರ್ಥಿಕತೆಗೆ ಬಲವಾದ ಹೊಡೆತ ನೀಡಿದೆ. Pakistan ದ ಆರ್ಥಿಕತೆಗೆ ಒಂದಲ್ಲ, ಹಲವಾರು ಸವಾಲುಗಳು ಎದುರಾಗಿವೆ. ಇಷ್ಟಕ್ಕೂ ಅಲ್ಲಿನ ಆರ್ಥಿಕತೆಗೆ ಎದುರಾಗಿರೋ ಸವಾಲುಗಳೇನು ಅಂತ ನೋಡೋಣ ಬನ್ನಿ.
ಪಾಕ್ ಆರ್ಥಿಕತೆ ಗಡಗಡ. Pakistan ದ ಆರ್ಥಿಕತೆ ಕೇವಲ ಒಂದು ಸವಾಲನ್ನ ಮಾತ್ರ ಎದುರಿಸುತ್ತಿಲ್ಲ, ಬದಲಿಗೆ ಹಲವಾರು ಸವಾಲುಗಳನ್ನ ಎದುರಿಸುತ್ತಿದೆ. ಭಾರತದಂತೆಯೇ Pakistan ವೂ ಸಹ ಕೃಷಿ ಪ್ರಾಧಾನ್ಯ ದೇಶವಾಗಿದೆ. Pakistan ದ ಶೇಕಡ ನಲವತ್ತರಷ್ಟು ಕಾರ್ಮಿಕರು ಕೃಷಿ ವಲಯದಲ್ಲಿ ಕಾಯಕ ಮಾಡ್ತಿದ್ದಾರೆ. ಇಂಥ ಕೃಷಿ ವಲಯಕ್ಕೆ ಭಾರತದ ನಿರ್ಧಾರದಿಂದ ಭಾರೀ ಹಿನ್ನಡೆ ಉಂಟಾಗಿದೆ. ಸಿಂಧೂ ನದಿ ನೀರು ಒಪ್ಪಂದ ರದ್ದು ಮಾಡಿರೋ ಕಾರಣದಿಂದ ಕೃಷಿ ಕ್ಷೇತ್ರಕ್ಕೆ ಭಾರೀ ಎಫೆಕ್ಟ್ ಆಗಲಿದೆ. Pakistan ದಲ್ಲಿ ಉಂಟಾಗಿರೋ ರಾಜಕೀಯ ಅಸ್ಥಿರತೆಯಿಂದ Pakistan ದ ಆರ್ಥಿಕತೆಯಲ್ಲಿ ಸ್ಥಿರತೆಯೇ ಕಂಡು ಬರ್ತಿಲ್ಲ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ Pakistan ದಲ್ಲಿ ಪ್ರವಾಹ ಬಂದ ಬಳಿಕ Pakistan ದ ಆರ್ಥಿಕತೆ ಹಲವು ಸವಾಲುಗಳನ್ನು ಎದುರಿಸುತ್ತಿದೆ. ಒಂದು ಯಾವುದಾದರೂ ಕಡೆ ದೊಡ್ಡ ಬಿಕ್ಕಟ್ಟು ಎದುರಾದರೆ Pakistan ದ ಆರ್ಥಿಕತೆ ಕುಸಿದು ಬೀಳಲಿದೆ. ಇದಕ್ಕೆ ಪೂರಕವಾಗಿ Pakistan ದ ಆಮದಿನ ಮೇಲೆ ಭಾರತ ಸಂಪೂರ್ಣ ನಿರ್ಬಂಧ ಹೇರಿದೆ. ಅಲ್ಲದೆ Pakistan ದ ನೌಕೆಗಳು ಭಾರತದ ಬಂದರುಗಳನ್ನು ಬಳಸದಂತೆ ನಿರ್ಬಂಧ ಹೇರಿರೋದ್ರಿಂದ Pakistan ಕ್ಕೆ ಭಾರೀ ಹೊಡೆತ ಬಿದ್ದಿದೆ. ನಿಧಿ Pakistan ಕ್ಕೆ ಏಳು ಬಿಲಿಯನ್ ಡಾಲರ್ ನೆರವು ನೀಡಲು ಒಪ್ಪಿಗೆ ನೀಡಿತ್ತು. ಇದಕ್ಕೆ ಅನೇಕ ಷರತ್ತುಗಳನ್ನ ವಿಧಿಸಿತ್ತು. Pakistan ದ ಆರ್ಥಿಕತೆಯನ್ನ ಬಲಪಡಿಸುವ ಯೋಜನೆಗಳನ್ನ ಪರಿಣಾಮಕಾರಿಯಾಗಿ ಜಾರಿಗೆ ತರುವಂತೆ ತಾಕೀತು ಮಾಡಿತ್ತು. ಆರ್ಥಿಕ ಸ್ಥಿರತೆ ಕಾಪಾಡಿಕೊಳ್ಳಲು ಸುಧಾರಣೆಗಳನ್ನ ಜಾರಿಗೆ ತರುವಂತೆ ಐಎಂಎಫ್ ಸೂಚಿಸಿತ್ತು. ಎಲ್ಲರನ್ನ ಒಳಗೊಂಡಂತೆ ಸುಸ್ಥಿರ ಅಭಿವೃದ್ಧಿಗೆ ಬೇಕಾದ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಹೇಳಿತ್ತು. ಈ ಷರತ್ತುಗಳನ್ನ ಪೂರೈಸುವ ಆಧಾರದಲ್ಲಿ ಹಂತ ಹಂತವಾಗಿ ಐಎಂಎಫ್ Pakistan ಕ್ಕೆ ಆರ್ಥಿಕ ನೆರವಿನ ಭರವಸೆ ನೀಡಿತ್ತು. ಈಗ ಐಎಂಎಫ್ ಈ ಕಂತಿನಲ್ಲಿ ಒಂದು ಪಾಯಿಂಟ್ ಮೂರು ಬಿಲಿಯನ್ ಡಾಲರ್ ನೆರವು ರಿಲೀಸ್ ಮಾಡಬೇಕಿದೆ. ಐಎಂಎಫ್ ನೀಡುತ್ತಿರೋ ಆರ್ಥಿಕ ನೆರವು Pakistan ಕ್ಕೆ ಜೀವನಾಡಿಯಾಗಿದೆ. ಈ ಜೀವನಾಡಿಯನ್ನ ಕತ್ತರಿಸಿ ಹಾಕಲು ಭಾರತ ಪ್ಲಾನ್ ಮಾಡ್ತಿದೆ.
Pakistan ಕ್ಕೆ ನೀಡುವ ಪ್ರತಿಯೊಂದು ಬಿಡಿಗಾಸು ಉಗ್ರರ ಕಿಸೆ ಸೇರುತ್ತೆ. ಇಂಥ ದೇಶಕ್ಕೆ ಐಎಂಎಫ್ ನೆರವು ನೀಡಬಾರದು ಅಂತ ಭಾರತ ಒತ್ತಾಯಿಸಿದೆ. Pakistan ಕ್ಕೆ ನೀಡುವ ಹಣ ಭಾರತದ ವಿರುದ್ಧ ಬಳಕೆಯಾಗ್ತಿದೆ. ಇಂಥ ದೇಶಕ್ಕೆ ಐಎಂಎಫ್ ನೆರವು ನೀಡಬಾರದು ಅಂತ ಭಾರತ ಒತ್ತಡ ಹೇರ್ತಿದೆ. ಈಗಾಗಲೇ ವಿಶ್ವ ಬ್ಯಾಂಕ್ ಅಧ್ಯಕ್ಷ ಅಜಯ್ ಬಂಗಾ ಗುರುವಾರ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿದ್ರು. ಈ ವೇಳೆ ಪ್ರಧಾನಿ ಮೋದಿ Pakistan ಕ್ಕೆ ಯಾವುದೇ ರೀತಿಯ ನೆರವು ನೀಡದಂತೆ ಆಗ್ರಹಿಸಿದ್ರು.
Pakistan ಅದ್ಯಾವ ಪರಿ ಬರ್ಬಾದಾಗಿದೆ ಅಂದ್ರೆ Pakistan ದ ಖಜಾನೆ ಕಂಪ್ಲೀಟ್ ಖಾಲಿಯಾಗಿ ಹೋಗಿದೆ. Pakistan ಸೇನೆಯ ನಿರ್ವಹಣೆಗೂ ಅಲ್ಲಿನ ಸರ್ಕಾರದ ಬಳಿ ಹಣವಿಲ್ಲ. ಹೀಗಾಗಿ ತಮ್ಮ ದೇಶದ ಜನರೆದುರೇ Pakistan ಸೇನೆ ಭಿಕ್ಷಾ ಪಾತ್ರೆ ಹಿಡಿದು ನಿಂತಿದೆ. ದಯವಿಟ್ಟು ಸೇನೆಯ ನಿರ್ವಹಣೆಗೆ ಹಣ ನೀಡಿ ಅಂತ ತನ್ನ ದೇಶದ ಜನರೆದುರು Pakistan ಸರ್ಕಾರ ಮಂಡಿಯೂರಿದೆ.
ಸೇನೆಯ ನಿರ್ವಹಣೆಗೆ ಹಣ ಕೊಡಿ ಎಂದು ಜನರ ಬಳಿ ಭಿಕ್ಷೆ. ಖಜಾನೆ ಖಾಲಿಯಾಗಿ ಬಾಯಿ ಬಾಯಿ ಬಡೆದುಕೊಳ್ಳುತ್ತಿದೆ ಪಾಕ್. Pakistan ದ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ಸೇನೆಯ ನಿರ್ವಹಣೆಗೆ ಸರ್ಕಾರದ ಬಳಿ ಹಣ ಇಲ್ಲ. Pakistan ಸೇನೆಯ ನಿರ್ವಹಣೆಗೆ ದಯವಿಟ್ಟು ಹಣ ಕೊಡಿ ಅಂತ ಪಾಕಿಸ್ತಾನಿಗಳಿಗೆ ಸರ್ಕಾರ ದುಂಬಾಲು ಬಿದ್ದಿದೆ. ನೀವು ಕೊಡೋ ಪ್ರತಿ ಪೈಸೆಯು ಸೇನೆಯ ನಿರ್ವಹಣೆಗೆ ಹೆಚ್ಚು ಅನುಕೂಲ ಆಗುತ್ತೆ ಅಂತ Pakistan ಸರ್ಕಾರ ಜನರಿಗೆ ಮನವಿ ಮಾಡಿದೆ. ಸೇನೆಯ ನಿರ್ವಹಣೆಗೆ ನಮ್ಮ ಬಳಿ ಹಣ ಇಲ್ಲ, ಖಜಾನೆ ಪೂರ್ತಿ ಖಾಲಿಯಾಗಿದೆ. ಹೀಗಾಗಿ ಸರ್ಕಾರದ ನೆರವಿಗೆ ನಿಲ್ಲಿ ಅಂತ Pakistan ಸರ್ಕಾರ ಬಾಯಿ ಬಾಯಿ ಬಡಿದುಕೊಳ್ತಾ ಇದೆ. ಒಂದೆಡೆ ಖಾಲಿಯಾಗಿರೋ ಖಜಾನೆ, ಮತ್ತೊಂದು ಕಡೆ ಕುಸಿಯುತ್ತಿರೋ ಆರ್ಥಿಕತೆ. ಇಂಥ ಪರಿಸ್ಥಿತಿಯಲ್ಲಿ ಭಾರತದ ಜೊತೆ ಸುದೀರ್ಘ ಸಂಘರ್ಷ ಎದುರಾದ್ರೆ Pakistan ಪತರುಗುಟ್ಟಿ ಹೋಗಲಿದೆ. ಇಷ್ಟಾದ್ರೂ ನರಿ ಬುದ್ಧಿಯ Pakistan ಭಾರತದ ವಿರುದ್ಧ ಸಂಘರ್ಷಕ್ಕೆ ನಾನ್ ರೆಡಿ ಅಂತಿದೆ. ಆಪರೇಷನ್ ಸಿಂಧೂರದ ಮುಖೇನ ಭಾರತ ಸರಿಯಾಗಿಯೇ ಚುರುಕು ಮುಟ್ಟಿಸಿದ್ರು ಬುದ್ಧಿ ಕಲಿಯೋ ಲಕ್ಷಣಗಳೇ ಕಂಡು ಬರ್ತಿಲ್ಲ. ಇದಕ್ಕೆ ತಕ್ಕಂತೆ Pakistan ದ ಮಾಧ್ಯಮಗಳು ಸುಳ್ಳು ಹೇಳಿ ಜನರನ್ನ ನಂಬಿಸಲು ಮುಂದಾಗಿವೆ.
ಪಾಕ್ ಸೇನೆಯ ಜೊತೆ ಸೇರಿಕೊಂಡು ಜನರನ್ನ ಮೂರ್ಖರನ್ನಾಗಿ ಮಾಡ್ತಿವೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಉರುಳಿ ಬಿದ್ದಿದ್ದ ರಫೇಲ್ ವಿಮಾನದ ಚಿತ್ರವನ್ನ ಇಟ್ಟುಕೊಂಡು ಈಗ ಭಾರತದ ರಫೇಲ್ ಹೊಡೆದುರುಳಿಸಿದ್ದೇವೆ ಅಂತ ಹೇಳಿಕೊಳ್ತಿದ್ದಾರೆ. Pakistan ದ ಜನರಿಗೂ ಈಗ ನಿಜ ಪರಿಸ್ಥಿತಿ ಗೊತ್ತಾಗಿದೆ. ತಮ್ಮ ಸೇನೆ ಇದುವರೆಗೂ ನಮ್ಮ ಕಣ್ಣಿಗೆ ಮಣ್ಣೆರಚಿದೆ ಅನ್ನೋದು ಗೊತ್ತಾಗಿದೆ. ಹೀಗಾಗಿ ಅವರು ಸಹ ಅದನ್ನ ನಂಬುತ್ತಿಲ್ಲ.
ಒಟ್ಟಾರೆಯಾಗಿ ಭಾರತದ ವಿರುದ್ಧ ದಾಳಿ ಮಾಡಿರೋ Pakistan ಅದನ್ನ ಮುಂದುವರಿಸೋಕೆ ದುಡ್ಡಿಲ್ಲದೆ ಬಾಯಿ ಬಾಯಿ ಬಡಿದುಕೊಳ್ತಿದೆ. ಖಜಾನೆ ಖಾಲಿಯಾಗಿರೋದ್ರಿಂದ ದಯವಿಟ್ಟು ಸೇನೆಗೆ ಸಹಾಯ ಮಾಡಿ ಅಂತ ಜನರಿಗೆ ಮೊರೆ ಇಟ್ಟಿದೆ. ಇಂಥ ಸಂದರ್ಭದಲ್ಲಿ ಈಗ ಉಂಟಾಗಿರೋ ಸಂಘರ್ಷ ಇನ್ನೂ ಹೆಚ್ಚಾದ್ರೆ Pakistan ಅನ್ನೋ ಪರಮ ಪಾಪಿಗಳ ದೇಶ ಕಂಪ್ಲೀಟ್ ಬರ್ಬಾದ್ ಆಗೋದಲ್ಲದೆ ಭೂಪಟದಿಂದಲೇ ಮಾಯವಾಗೋ ಭೀತಿ ಎದುರಿಸುತ್ತಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.